Om Ganesha. ಇವತ್ತು ಟಾಪಿಕ್ ಬಂದು, ನೀವು ಕರ್ಕಾಟಕ ರಾಶಿನ ಯಾವ ಫೀಲ್ಡಲ್ಲಿ ಜಾಬ್ ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ, ಹಂಗಂದರೆ ಈ ವಿಡಿಯೋ ನಿಮಗೋಸ್ಕರ. ಅದಕ್ಕೂ ಮುಂಚೆ ಒಂದು ಗುಡ್ ನ್ಯೂಸ್, ಆಗಸ್ಟ್ ಹದಿನೈದು ತಾರೀಕು ಫ್ರೀಯಾಗಿ ಜಾತಕ ಹೇಳ್ತೀನಿ. ಎಸ್, ಆಗಸ್ಟ್ ಹದಿನೈದು ತಾರೀಕು ಫ್ರೀಯಾಗಿ ಜಾತಕ ಹೇಳ್ತೀನಿ. ಆದರೆ ನೀವು ನನಗೊಂದು ಹೆಲ್ಪ್ ಮಾಡಬೇಕು. Om Ganesha YouTube channel subscribe ಮಾಡ್ಕೊಳೋದೇ ನೀವು ನಾನು ಕೊಡೋ ಫೀಸು ದಕ್ಷಿಣ ಅಂತ ಹೇಳ್ಕೊತೀನಿ. ಸೊ ಈ ಆಫರ್ ಬಗ್ಗೆ ಲಾಸ್ಟಲ್ಲಿ ಹೇಳ್ತೀನಿ, ಮಿಸ್ ಮಾಡ್ದಿರಾ ವೀಡಿಯೋ ಲಾಸ್ಟ್ವರೆಗೂ ನೋಡಿ. ಓಕೆ, ಕರ್ಕಾಟಕ ರಾಶಿಯವರು ಯಾವ ಫೀಲ್ಡಲ್ಲಿ ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ? ನೀವು ಪೊಲೀಸಲ್ಲಿ ಮಾಡ್ಬೋದು, ಮಿಲ್ಟ್ರಿಯಲ್ಲಿ ಮಾಡ್ಬೋದು, ಪಾಲಿಟಿಕ್ಸಲ್ಲಿ ಮಾಡ್ಬೋದು, ಸಿನಿಮಾದಲ್ಲಿ ಮಾಡ್ಬೋದು, ಮೇಯ್ನ್ ಬಂದು ಗೌರ್ಮೆಂಟ್ ಆಫೀಸಲ್ಲಿ ಕೆಲಸ ಮಾಡ್ಬೋದು, ಮತ್ತು ನೀವು ಅಗ್ರಿಕಲ್ಚರ್ ಸಂಬಂಧಪಟ್ಟಿದ್ದು ಕೆಲಸ ಮಾಡ್ಬೋದು, ಅದು ಇನ್ನೂ ಸೂಪರಾಗಿ ಚೆನ್ನಾಗಿರುತ್ತೆ. ಮೇಯ್ನ್ ಬಂದು ಲಾಯರಾಗಿ ಕೆಲಸ ಮಾಡ್ಬೋದು, ಅಡ್ಮಿನಿಸ್ಟ್ರೇಷನ್ ಜಾಬ್ ಮಾಡ್ಬೋದು, I T company, M N C ಕಂಪ್ನಿಯಲ್ಲಿ ಕರ್ಕಾಟಕ ರಾಶಿಯವರು ತುಂಬ ಜನ ಕೆಲಸ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ಮಾಡ್ಬೋದು. ಪೋಸ್ಟ್ ಆಫೀಸಲ್ಲಿ ಮಾಡ್ಬೋದು, ಕಾಂಟ್ರಾಕ್ಟರು, ಈ ಏಜೆಂಟಾಗಿ ಕೆಲಸ ಮಾಡ್ಬೋದು, ಸಿವಿಲ್ ಇಂಜಿನಿಯರಿಂಗ್ ಮಾಡ್ಬೋದು, ಮೆಕ್ಯಾನಿಕ್ ಮೆಕ್ಯಾನಿಕ್ ಇಂಜಿನಿಯರಾಗಿ ಮಾಡ್ಬೋದು, ಡಾಕ್ಟರಾಗಿ ಮಾಡ್ಬೋದು, ಸ್ಪೋರ್ಟ್ಸಲ್ಲಿ ಮಾಡ್ಬೋದು, ಡೆಂಟಿಸ್ಟಲ್ಲಿ ಮಾಡ್ಬೋದು, ಬಾರ್ಬರ್ ಸಲೂನ್ ಶಾಪಲ್ಲಿ ಮಾಡ್ಬೋದು, ಇಂಡಸ್ಟ್ರಿಯಲ್ ಇಂಜಿನಿಯರಿಂಗ್ ಮಾಡ್ಬೋದು, ಜಿಯೋಲಜಿಸ್ಟ್ ಮಾಡ್ಬೋದು, ರೈಲ್ವೆ ಸ್ಟೇಷನಲ್ಲಿ ಮಾಡ್ಬೋದು, ಕೆಮಿಕಲ್ ಡಿಪಾರ್ಟ್ಮೆಂಟ್ ಮಾಡ್ಬೋದು, ಮತ್ತು ಮೆಟಲ್ಲು ವೆಪನ್ಸು ಸಂಬಂಧಪಟ್ಟಿದ್ದು ಮಾಡ್ಬೋದು, ಮಿಷಿನು ಟೂಲ್ಸು ಇದಕ್ಕೆ ಸಂಬಂಧಪಟ್ಟದಲ್ಲಿ ಕರ್ಕಾಟಕ ರಾಶಿಯವರು ಜಾಬ್ ಮಾಡದೆ ನಿಮ್ಮ ಲೈಫು, ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಆಫರ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದಲ್ಲ, ಆಫರ್ ಏನಂದರೆ ಆಗಸ್ಟ್ ಹದಿನೈದು ತಾರೀಕು ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ನಾನು ಒಂದಿನ ಮಾತ್ರ ಫ್ರೀಯಾಗಿ ಜಾತಕ ಹೇಳ್ತೀನಿ. ನಾನು ಫ್ರೀಯಾಗಿ ಜಾತಕ ಹೇಳ್ತೀನಿ, ಬಟ್ ನೀವು ಮಿಸ್ ಮಾಡ್ದಿರೋ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಆಗಸ್ಟ್ ಹದಿನೈದು ತಾರೀಕು ಒಂದಿನ ಮಾತ್ರ ಫೋನ್ ಮಾಡಿ ನಿಮ್ಮ ಜಾತಕ ಫ್ರೀಯಾಗಿ ತಿಳ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.